ಎರಡು ನಮಗೆ ಆ ಶೂಟಿಂಗ್ ಮುಗಿದಿದ್ರು ಕೂಡ ಮತ್ತೆ ಅದಕ್ಕೆ ಹೋಗಿ ವರ್ಕ್ ಮಾಡಬೇಕು ಅನಿಸುತ್ತೆ.
ಹ್ಮ್. ವಾ, ಲವ್ಲಿ.
ಅಂದರೆ ಸಾಲದೆ ಹೋಯ್ತಾ ನಾವು ವರ್ಕ್ ಮಾಡಿದ್ದು ಅಂದರೆ ಆ ಕಥೆನೇ ನಿಮಗೆ ಒಬ್ಬ ಆ್ಯಕ್ಟ್ರಿಗೆ ಇನ್ನಷ್ಟು ವರ್ಕ್ ಮಾಡೋಣ ವರ್ಕ್ ಮಾಡೋಣ.
ಹಾಂ.
ಅದು ನಿನ್ನೆ ಆ್ಯಕ್ಚುಲಿ ಬಿಟ್ಟು ಬಂದಮೇಲೆ ನನಗೆ ಅಳು ಬಂತು. ಅಂದರೆ ಅದೊಂದು ಪಾತ್ರ ಬಿಟ್ಟು ಬಂದ್ಬಿಟ್ನಲ್ಲ, ಅದೊಂದು ಪಾತ್ರ ಬಿಟ್ಟು ಹೊರಟೋಯ್ತಲ್ಲ, ಮತ್ತೆ ಮಾಡೋಕ್ಕಾಗಲ್ವಲ್ಲ ನಾನು ಅಂತ ನಿನ್ನೆ ಸ್ವಲ್ಪ ಡಲ್ಲಾಗಿ ಬಂದೆ.
ಅಯ್ಯೋ.
ನನ್ನ ಜೊತೆ ರಿತನ್ಯನೂ ಇದ್ಲು, ಅವಳಿಗೆ ಹೇಳ್ಕೊಂಬಂದೆ, ನೋಡಮ್ಮ ಇವಾಗ ಡಲ್ಲಾದೆ ನಾನು, ಕೆಲಸ ಮುಗೀತು, ಬಟ್ ಆ ಆ ಪಾತ್ರ ಬಿಟ್ಟು ಹೋಗಲ್ಲ ನನ್ನ. ಅಂದರೆ ಜಡೇಶ್ ಕಟ್ಟಿರೋವಂಥ ಕಥೆನೇ ಒಬ್ಬ ನಟನ್ನ ಹಂಗೆ ಆವರಿಸ್ಕೊಂಬಿಡುತ್ತೆ. ಸಾಮಾನ್ಯವಾಗಿ ಎಲ್ಲ ಕ್ಯಾರೆಕ್ಟರ್ಸು ಹಂಗಾಗಲ್ಲ. ಸುಮ್ಮನೆ ಹೋಗ್ತೀವಿ, ಮಾಡ್ತೀವಿ, ಬಂದ್ಬಿಡ್ತೀವಿ. ಬಟ್ ಕೆಲವು ಪಾತ್ರಗಳು ನಮ್ಮನ್ನು ಯಾವಾಗಲೂ ಅಳಿಸ್ತಾ ಇರುತ್ತೆ, ಯಾವಾಗಲೂ ಅದು ಖುಷಿ ಕೊಡ್ತಾ ಇರುತ್ತೆ, ಯಾವಾಗಲೂ ಏ ಅದ್ರ ಪ್ರಕಾರ ನಾವು ಮುಂದೆ ನುಗ್ಗಬೇಕು ಅನ್ಸುತ್ತೆ ನನಗೆ. ಆ್ಯಕ್ಚುಲಿ ನನಗೆ ಜಡೇಶ್ ಮಾಡಿರೋ ಕಥೆಯಲ್ಲಿ ನಟನೆ ಅನ್ನೋಕ್ಕಿಂತ ಹೆಚ್ಚಾಗಿ ಶಿಕ್ಷಣ ತುಂಬ ಆಯಿತು ನನಗೆ. ಅದೊಂದು ದೊಡ್ಡ ಶಕ್ತಿ ನಮ್ಮ ಜಡೇಶ್ಗಿದೆ. ನಟನೆ ಮಾಡೋದು ಮಾಡ್ತೀವಿ, ಅದ್ರ ಜೊತೆ ಒಂದು ಶಿಕ್ಷಣ ಬೇಕಲ್ಲ. ಆ ಕತೆ ಅದ್ರದ್ದು ಹಿಂದೆ ಮುಂದೆ ಅದ್ರ ವಾಸ್ತವ್ಯ ಏನಿತ್ತು, ಅದೇನಾಗ್ತಾ ಇತ್ತು, ಮುಂದೆ ಏನಾಗಿದೆ, ಇವತ್ತಿಗೇನಾಗಿದೆ ಅದು. ಇವತ್ತಿಗೆ ನೀವು ಹೇಳ್ದಂಗೆ ಈ ಪಂಚಾಯತಿ ಕಟ್ಟೆ ಅನ್ನೋದು ಎಲ್ಲಿ ಹೋಗಿದೆ, ಪಂಚಾಯತಿ ಕಟ್ಟೆ ಮೇಲೆ ಏನು ನಡೀತಾ ಇತ್ತು. ಆ್ಯಕ್ಚುಲಿ ಇದು ಬಂದು ಅಶ್ವತ್ಥ ಕಟ್ಟೆ, ಇದು ಪಂಚಾಯತಿ ಕಟ್ಟೆ ಬೇರೆ, ಪಂಚಾಯತಿ ಮಾಡ್ತಾ ಇದ್ದಿದ್ದು ಬೇರೆ ಕಡೆ.
ಹ್ಮ್. ಹೌದೌದು.
ಅದೆಲ್ಲ ಏನಾಯಿತು, ಅದು ಒಬ್ಬ ನಟನಿಗೆ ಯಾವಾಗಲೂ ಕಾಡಬೇಕು. ನನಗೆ ಮಾಡಿದ್ರೆ ಮತ್ತೆ ಲ್ಯಾಂಡ್ ಲಾರ್ಡ್ ಪಾರ್ಟ್ ಟೂ ಮಾಡಬೇಕು, ಈ ಸೀರೀಸ್ ಬಿಡಬಾರ್ದು ಯಾವಾಗ್ಲೂ, ಆ ಡಾಕ್ಯುಮೆಂಟ್ನ ಉಳಿಸ್ಕೋತಾನೆ ಹೋಗ್ಬೇಕಂದ್ರೆ ನ ಎಲ್ಲೋ ಒಂದು ಕಡೆ ಅವ್ರು ಬರೆದಿರೋ ಪಾತ್ರಗಳ ಕಷ್ಟ ಅಂತ ಫಸ್ಟ್ ಪಾರ್ಟ್ ನೀವು ತೊಗೊಂಡ್ರೆ, ತು ನಾನೊಬ್ಬ ಪಾತ್ರಕ್ಕೆ ಕಷ್ಟಪಟ್ಟಿದ್ದೀನಿ, ಎಷ್ಟೋ ಕೋಟಿ ಜನ ಆ ಥರ ಕಷ್ಟಪಟ್ಬಿಟ್ರಲ್ಲ, ಇವತ್ತಿಗೂ ಪಡ್ತಾ ಇದ್ದಾರಲ್ಲ ಅಷ್ಟು ಕಷ್ಟ. ಬೇಡಪ್ಪ, ಈ ಕಷ್ಟ ನಿರ್ಮೂಲನೆ ಆಗಬೇಕು ಅಂದ್ರೆ ಎಜುಕೇಷನ್ ಬೇಕು ಎಲ್ಲರಿಗೂ, ವಿದ್ಯಾಭ್ಯಾಸ ಬೇಕು.